Sukta News ಗೆ ಸ್ವಾಗತ. ನಾನು ರಮೇಶ್ ಶ್ರೀನಿವಾಸ್. ಬಂಟ್ವಾಳ ತಾಲೂಕಿನ ಅಮ್ಟಾಡಿ ಗ್ರಾಮದ ತೆಲಂಬಿಲ ಎಂಬಲ್ಲಿ ಗುಡ್ಡ ಕುಸಿದು ಮನೆಯೊಂದಕ್ಕೆ ಭಾರೀ ಹಾನಿಯಾಗಿದೆ. ಇಂದು ಮುಂಜಾನೆ ಸುಮಾರು 4 ಗಂಟೆಗೆ ಈ ಘಟನೆ ನಡೆದಿದ್ದು, ಮನೆ ಮಂದಿ ದೊಡ್ಡ ಅನಾಹುತದಿಂದ ಪಾರಾಗಿದ್ದಾರೆ. ಎಸ್, ದೃಶ್ಯದಲ್ಲಿ ನೀವು ನೋಡಬಹುದು, ಮನೆಯ ಸಮೀಪ ಇದ್ದಂತಹ ಗುಡ್ಡ ಕುಸಿದು ಮನೆಯ ಒಂದು ಭಾಗವನ್ನ ಸಂಪೂರ್ಣವಾಗಿ ಆವರಿಸಿ ಮನೆಯ ಗೋಡೆಗಳನ್ನ ಕೂಡ ದಾಟಿ ಬಂದಿರುವಂತದ್ದು. ಇದು ಮಂಜಲ್ ಹೌಸ್ ಜೊಸ್ಸಿ ಮೆಲ್ವಿನ್ ವೇಗಸ್ ಅವರ ಮನೆಯ ದೃಶ್ಯಗಳು. ಇಂದು ಮುಂಜಾನೆ ಮನೆ ಮಂದಿ ಮಲಗಿದ್ದ ಸಂದರ್ಭದಲ್ಲಿ ಈ ಗುಡ್ಡ ಕುಸಿದಿದ್ದು, ಆ ಸದ್ದು ಕೇಳಿ ಮನೆ ಮಂದಿ ಮನೆಯ ಒಳಗಿಂದ ಹೊರಗೆ ಓಡಿ ಬಂದಿದ್ದಾರೆ. ಆದ್ರೆ ಅಷ್ಟೊತ್ತಿಗಾಗ್ಲೇ ಮನೆಯ 2 ಕೋಣೆಗಳನ್ನ ಮಣ್ಣು ಸಂಪೂರ್ಣವಾಗಿ ಆವರಿಸಿಕೊಂಡು ಬಿಟ್ಟಿದೆ. ಆ ಕೋಣೆಯಲ್ಲಿದ್ದಂತಹ ಬೆಲೆ ಬಾಳುವ ವಸ್ತುಗಳು ಅಂದ್ರೆ ಕಬೋರ್ಡ್, ವಿವಿಧ ಪೀಠೋಪಕರಣ, ಚಿನ್ನ, ಹಣ, ಹೀಗೆ ಸುಮಾರು 50 ಲಕ್ಷದಷ್ಟು ಬೆಲೆ ಬಾಳುವ ವಸ್ತುಗಳು ಮಣ್ಣು ಪಾಲಾಗಿದೆ. ಎಸ್, ಈ ಘಟನೆ ಬಗ್ಗೆ ಪ್ರತ್ಯಕ್ಷದರ್ಶಿ ಏನ್ ಹೇಳಿದರೆ ನೋಡೋಣ.
ಈ ಮನೆಯ ಪಕ್ಕದ ಗುಡ್ಡೆಯು ಜರಿದು ಬೆಳಿಗ್ಗೆ ಒಂದು ಸುಮಾರು ಗಂಟೆ 4ರಿಂದ 5 ಗಂಟೆಯ ಜಾವ ಮುಂಜಾನೆ ಗುಡ್ಡ ಜರಿದು ಮನೆಯ 90% ಹಾನಿಯಾಗಿರುತ್ತದೆ. ಮನೆಯ 3 ಕೋಣೆಗಳು ಸಂಪೂರ್ಣವಾಗಿ ಜಖಂಗೊಂಡಿದ್ದು ಅದರ ಒಳಗಡೆ ಇದ್ದ ಎಲ್ಲ ಪೀಠೋಪಕರಣ, ಎಲೆಕ್ಟ್ರಿಕಲ್ ವಸ್ತುಗಳು ಎಲ್ಲವೂ ಹಾನಿಯಾಗಿರುತ್ತದೆ. ಆ ಮನೆಯ ಕುಟುಂಬವು ಮನೆಯ ಇನ್ನೊಂದು ಕೋಣೆಯಲ್ಲಿ ಮಲಗಿದ್ದರಿಂದ ಯಾವುದೇ ಪ್ರಾಣ ಹಾನಿ ಆಗಿರಲಿಲ್ಲ.
8 ವರ್ಷಗಳ ಹಿಂದೆಯಷ್ಟೇ ನಿರ್ಮಾಣ ಮಾಡಿರುವಂತಹ ಮನೆ ಈ ಘಟನೆಯಿಂದ 90% ಹಾನಿಯಾಗಿದೆ. ಈ ಮನೆಯಲ್ಲಿ ಗಂಡ, ಹೆಂಡತಿ ಹಾಗೂ ಅವರ ಇಬ್ಬರು ಮಕ್ಕಳು ಮಾತ್ರ ಇರೋದು. ಈ ನಾಲ್ವರು ಬೇರೊಂದು ಕೋಣೆಯಲ್ಲಿ ಮಲಗಿದ್ರಿಂದ ದೊಡ್ಡ ಅನಾಹುತದಿಂದ ಪಾರಾಗಿದ್ದಾರೆ. ಸದ್ಯ ಈ ಮನೆ ಮಂದಿ ಬೇರೊಂದು ಮನೆಯಲ್ಲಿ ಆಶ್ರಯ ಪಡೆಯುತ್ತಿದ್ದು, ಮನೆಯಲ್ಲಿದ್ದ ವಸ್ತುಗಳನ್ನ ಅವರ ಅಣ್ಣನ ಮನೆಗೆ ಶಿಫ್ಟ್ ಮಾಡಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ.
ನಮ್ಮ ಅರ್ಧ 90% ಮನೆ ನಮ್ಮದು ಮಣ್ಣು ಕುಸಿದು ಹಾಳ ಇದು ಹಾನಿಗೊಳಗಾಗಿದೆ. ನಾವು ಪ್ರಾಣಾಪಾಯದಿಂದ ನಾವು ಪಾರಾಗಿದ್ದೇವೆ. ನಾವು ಸಡನ್ನಾಗಿ ಶಬ್ದ ಕೇಳುವಾಗ ನಾವು ನೋಡುವಾಗ ಮಣ್ಣು ಬಿದ್ದು ಮನೆ ಸ್ವಲ್ಪ ಒಳಗೆ ಮಣ್ಣು ಜರಿದು ಬಿದ್ದು ಡ್ಯಾಮೇಜ್ ಆಗಿ ನಾವು ಸಡನ್ನಾಗಿ ಬಾಗಿಲನ್ನು ತೆಗೆದು ನಾವು ಹೊರಗೆ ನಾವು ಓಡಿ ಬಂದ್ವಿ. ಮತ್ತು ಬೆಳಿಗಿನ ಜಾವ ನಮ್ಮ ನೆರೆಕೆರೆಯವರೆಲ್ಲ ಬಂದು ನಮಗೆ ಸಹಾಯ ಮಾಡಿದರು. ಎಲ್ಲ ನಾವು ನಮ್ಮ ಮನೆಯಲ್ಲಿದ್ದ ಎಲ್ಲ ವಸ್ತುಗಳನ್ನು ನಮ್ಮ ನೆರೆಕೆರೆಯ ಸಹಾಯದಿಂದ ನಾವು ನಮ್ಮ ಅಣ್ಣನ ಮನೆಗೆ ನಾವು ಶಿಫ್ಟ್ ಮಾಡಿದ್ದೇವೆ.
ಗುಡ್ಡ ಕುಸಿದಿರುವ ದೃಶ್ಯವನ್ನ ಗಮನಿಸುವಾಗ ಅಲ್ಲಿ ನೀರಿನ ಒರತೆ ಕಂಡು ಬರ್ತಿದೆ. ಮಣ್ಣಿನ ಮಧ್ಯೆ ನೀರಿನ ಒರತೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಣ್ತಾ ಇದ್ದು, ಈ ಒಂದು ನೀರಿನ ಒರತೆಯೇ ಗುಡ್ಡ ಕುಸಿಯಲು ಕಾರಣ ಅಂತ ಹೇಳಲಾಗ್ತಾ ಇದೆ. ಈ ಗುಡ್ಡ ಕುಸಿಯುವ ಸಾಧ್ಯತೆಯನ್ನ ಮನೆಯವರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದ್ರೆ ಇದು ಮುಂಜಾನೆ ಅಚಾನಕ್ಕಾಗಿ ಈ ಘಟನೆ ನಡೆದಿದೆ. ಇನ್ನು ಘಟನೆಯ ಬಗ್ಗೆ ವಿಚಾರ ತಿಳಿದು ನೆರೆಹೊರೆಯವರು ಅವರ ಸಹಾಯಕ್ಕೆ ಬಂದಿದ್ದಾರೆ. ಜೊತೆಗೆ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು, ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಪಂಚಾಯತಿನ ಅಧಿಕಾರಿಗಳು ಬಂದು, ಪೊಲೀಸ್ ಸಿಬ್ಬಂದಿಯವರು ಬಂದು, ಅಧ್ಯಕ್ಷರು ಬಂದಿದ್ದರು. ಮತ್ತು ನಮ್ಮ ಮನೆಯ ಬಗ್ಗೆ ಎಲ್ಲ, ನಮ್ಮ ಬಗ್ಗೆ ಎಲ್ಲ ವಿಚಾರ ಮಾಡಿದರು. ಮತ್ತು ನಮಗೆ ಆದಷ್ಟು ಅವರು ಕೈಲಾದಷ್ಟು ನಮಗೆ ಸಹಾಯ ಎಲ್ಲ ಮಾಡಿದ್ದಾರೆ.